Welcome to my channel. Bhagyalakshmi ನಾಳೆಗೆ ಸಂಚಿಕೆಯನ್ನು ನೋಡಿಕೊಂಡು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಅವರಿಗೆ ಆದಿ ಕಳಿಸಿದಂಥ ಲಾಯರು ಬಂದು ಡಾಕ್ಯುಮೆಂಟ್ ಕೊಟ್ಟು ಹೋಗ್ತಾರೆ. ಅವರು ಬಂದು ಈ ಡಾಕ್ಯುಮೆಂಟ್ಗೆ ನೀವು ಬಂದು ಸೈನ್ ಹಾಕಿದರೆ ಸಾಕು, ನಿಮಗೆ ಇಡೀ ಇ ಎಮ್ ಐ ಕಟ್ಟಲಿಕ್ಕೆ ಸಾಕಾಗತ್ತೆ ಅಂತ ಆದಿ ಕಡೆ ಲಾಯರು ಭಾಗ್ಯನಿಗೆ ಹೇಳಿದ್ರೆ ಭಾಗ್ಯಂಗಂತೂ ತುಂಬ ಶಾಕ್ ಆಗುತ್ತೆ. ಆದರೆ ಭಾಗ್ಯಂಗೆ ಈ ಲಾಯರು ಅದೇನಂತ ಗೊತ್ತಿರಲ್ಲ. ಎಷ್ಟೊತ್ತಿನವರೆಗೆ ಇ ಎಮ್ ಐ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಇವರು ಯಾರು ಬಂದು ಈ ಪೇಪರ್ಗೆ ಸಹಿ ಮಾಡಿ ಅಂತ ಹಾಕಿದರೆ, ಈ ಒಂದು ಸತಿ ಪೇಪರ್ಗೆ ಸಹಿ ಮಾಡಿದರೆ ಸಾಕು ಅಂತ ಹೇಳಿದರೆ ಸಾಕು, ಇವರು ಯಾರು ಅಂತ ಗೊತ್ತಾಗೋಲ್ಲ. ಭಾಗ್ಯ ಯೋಚನೆ ಮಾಡ್ತಾ ಇರ್ತಾಳೆ. ಭಾಗ್ಯ ಲೋಕ ಆ ಲಾಯರ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಸದ್ಯಕ್ಕೆ ಈ ಡಾಕ್ಯುಮೆಂಟು ನೋಡಿಕೊಂಡು ಇಟ್ಕೊಂಡಿರೋಣ, ಆಮೇಲೆ ಬ್ಯಾಂಕಲ್ಲಿ ಕೇಳಿದರೆ ಯಾರು ಅಂತ ಹೇಳೇ ಹೇಳ್ತಾರೆ. ಯಾರೋ ಬಂದು ಇ ಎಮ್ ಐ ಪೇ ಮಾಡ್ತಿದ್ರೆ ನಾ ಯಾಕೆ ಒಪ್ಪಿಕೊಳ್ಳಿ ಅಂತ ಭಾಗ್ಯ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಮೊದಲೇ ತಡ ಆಗ್ತಿದೆ, ಆದಿ ಅವ್ರನ್ನ ಮೀಟಿ ಆಡಬೇಕು, ಏನೋ ಮದುವೆ ಸಂಬಂಧ ಮಾತಾಡ್ಬೇಕಾಗಿ ಕರೆದಿದ್ದಾರೆ. ನಾ ಮೊದಲೇ ಅವ್ರ ನಾ ಮೊದಲೇ ಕರೆದಾಗ ನಾ ಹೋಗಲಿಲ್ಲ, ಇವಾಗ ಟೈಮ್ ಕರೆಕ್ಟ್ ಹೋಗಿದ್ರೆ ಅವರು ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ. ಹೇಗಾದರೂ ಮಾಡಿ ಅವ್ರ ಹತ್ರ ಹೋಗಿ ನಾನು ಪೂಜಾ ಹಾಗೆ ಮದುವೆ ಕಿಶನ್ ಮದುವೆ ಆಗಬೇಕಂತ ಒಪ್ಪಿಸ್ಬೇಕು ಅಂದ್ಕೊಂಡು ಹೋಗ್ತಾಳೆ. ಆಮೇಲೆ ಇಲ್ಲಿ ಭಾಗ್ಯ ಕಾರ್ ಹತ್ಕೊಂಡು ಅದೇನ ಮೀಟ್ ಮಾಡೋಕ್ಕೆ ಅಂತ ಹೋಗ್ತಾಳೆ. ಹಾಗೆ ಇಲ್ಲಿ ದಾರಿಯಲ್ಲಿ ಹೋಗ್ತಾ ಇನ್ನೊಂದು ವ್ಯಕ್ತಿ ಭಾಗ್ಯರನ್ನು ತಡಿತಾರೆ. ಬನ್ನಿ ಸರ್, ಒಂದು ನಿಮಿಷ ಮಿತ್ ನಿಂತ್ಕೊಳ್ಳಿ ಮಾಡಿ ಅಂತ ಹೇಳ್ತೀವಿ. ಏನು ನಡೀತಿದೆ? ನಾ ಅದೇನಾದ್ರು ಮೀಟ್ ಆಡಬೇಕು ಅಂದರೆ ಇಲ್ಲಿ ದಾರಿಗೆ ಒಬ್ಬರು ನಿಂತ್ಕೊಂಡು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತಿದ್ದಲ್ಲ, ಏನು ಹೇಳಲಿ ಅವರಿಗೆ ಏ ಅಂತ ಏನಂತ ಕೇಳ್ತಾಳೆ. ಮೇಡಮ್, ನಿಮ್ಮ ಜೊತೆ ಒಂದು ನಿಮಿಷ ಮಾತಾಡಬೇಕು, ನನ್ನ ಹೆಸರು ಭಾಗ್ಯನೇ ಅಂತ ಕೇಳ್ತಾ ಇದ್ದರೆ ಭಾಗ್ಯಗಂತೂ ಕನ್ಫ್ಯೂಸ್ ಆಗುತ್ತೆ. ಹೌದು, ನಾನೇ ಭಾಗ್ಯ, ಏನಾಗಬೇಕಾಗಿತ್ತು ಅಂತ ಕೇಳ್ತಾಳೆ. ಮೇಡಮ್, ನಿಮ್ಮ ಈ ಡಾಕ್ಯುಮೆಂಟ್ಸ್ ತಗೊಳ್ಳಿ, ಇದು ನಿಮಗೆ ಸೇರಬೇಕಾಗಿತ್ತು ಆ ವ್ಯಕ್ತಿ ಹೇಳ್ತಾನೆ. ಆಗ ಭಾಗ್ಯಗಂತೂ ತುಂಬ ಶಾಕ್ ಆಗುತ್ತೆ. ಏನು ನಡೀತಾ ಇದೆಯಲ್ಲ, ಆಗಲೇ ಯಾರೋ ಬಂದು ಒಂದು ಡಾಕ್ಯುಮೆಂಟು ಕೊಟ್ಟು ನೀ ಇ ಎಮ್ ಐ ಕ್ಲಿಯರ್ ಆಯಿತು ಅಂತಂದರು, ಇವರು ಯಾರೋ ಡಾಕ್ಯುಮೆಂಟ್ ಕೊಡ್ತಿದ್ದಾರೆ, ಏನು ನಡೀತಿದೆಯಲ್ಲ ಅಂತ ಭಾಗ್ಯ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲ ಮೇಡಮ್, ಡಾಕ್ಯುಮೆಂಟ್ ತಗೊಂಡು ಏನೋ ಮಚ ಯೋಚನೆ ಮಾಡ್ತಿಲ್ಲ ಅಂತ ಮತ್ತೆ ಆ ವ್ಯಕ್ತಿ ಹೇಳ್ತಾರೆ. ಅಲ್ಲ, ನೀವು ಯಾರು ಅಂತ ಗೊತ್ತಾಗಲಿಲ್ಲ, ಎಲ್ಲಿಂದ ಬಂದ್ರಿ ಅಂತ ಇಲ್ಲ, ಇದೇನು ಡಾಕ್ಯುಮೆಂಟ್ ಅಂತ ಗೊತ್ತೇ ಇಲ್ಲ, ಹಾಗಾದ್ಮೇಲೆ ಈ ಡಾಕ್ಯುಮೆಂಟ್ ಹೇಗೆ ತಗೊಳ್ಬೇಕು ಅಂತ ಭಾಗ್ಯ ಕೇಳ್ತಾಳೆ. ಅಯ್ಯೋ ಮೇಡಮ್, ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ಏನು ನಿಮಗೆ ಒಂದು ರಿಜಿಸ್ಟರ್ ರೆಂಟ್ ರಿಜಿಸ್ಟರ್ ಆಗಿದೆ, ಅದರ ಕಾಪಿನೇ ಇದು, ಜಸ್ಟ್ ಒಂದು ಸಹಿ ಮಾಡಿದರೆ ಸಾಕು, ಅದರ ಓನರ್ ನೀವೇ ಆಗ್ತೀರಾ. ಹಾಗೇ ಯಾವುದೋ ಚಿಕ್ಕ ಪುಟ್ಟ ಕ್ಯಾಂಟೀನ್ ಕೆಲಸ ಮಾಡ್ತಾಯಿದ್ರಂತೆ, ಆ ಕೆಲಸ ಬಿಟ್ಬಿಟ್ಟು ಈ ರೆಸ್ಟೋರೆಂಟ್ ನೀವು ಓನರಾಗಿ ನಿಮಗೆ ಲೈಫ್ ಸೆಟಲ್ ಆಗುತ್ತೆ ಅಂತ ಹೇಳಿ ಆ ವ್ಯಕ್ತಿ ಆ ಡಾಕ್ಯುಮೆಂಟ್ ಭಾಗ್ಯನ ಕೈಗೆ ಕೊಡ್ತಾರೆ. ಅವನು ಹೊರಟು ಹೊರಟು ಹೋಗ್ತಾನೆ. ಅಲ್ಲ, ಏನು ನಡೀತಾ ಅಂತ ಗೊತ್ತಾಗ್ತಾ ಇಲ್ಲಲ್ಲ, ಇದರ ತಂಡ ತಾಂಡವ ಕೈವಾಡ ಏನಾದರೂ ಇದೆಯಾ ಅಂತ ಶ್ರೇಷ್ಠ ಏನಾದರೂ ಮಾಡ್ತಿದ್ದಾಳ, ಒಂದು ಅರ್ಥ ಆಗ್ತಾ ಇಲ್ಲ. ಮೊದಲು ಹೋಗಿ ಆದಿಯವರನ್ನು ಭೇಟಿ ಆಡಬೇಕು, ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಯೋಚನೆ ಮಾಡಬೇಕು ಅಂತ ಭಾಗ್ಯ ಹೊರಡ್ತಾಳೆ. ಆ ಕಡೆ ಆದಿ ಭಾಗ್ಯಗೋಸ್ಕರ ವೇಟ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಭಾಗ್ಯ ಬರ್ತಾಳೆ. ಬನ್ನಿ ಭಾಗ್ಯ ಅಂತ ಆದಿ ಕರೀತಾನೆ. ನಮಸ್ತೆ ಸರ್ ಅಂತ ಆದಿಗೆ ಭಾಗ್ಯ ಹೇಳಿಕೊಂಡು ಹಾಗೆ ಮುಂದೆ ಹೋಗ್ತಾಳೆ. ಇವಾಗಲೇ ತಡ ಆಯಿತಾ, ಮುಂಚೆ ನಾವು ಬಂದಿದ್ರ ಅಂತ ಕಿಕ್ ಭಾಗ್ಯ ಕೇಳ್ತಾ ಇದ್ದರೆ, ಇಲ್ಲ ಭಾಗ್ಯ, ಏನೂ ತೊಂದರೆ ಇಲ್ಲ, ನಾನು ನಿಮಗೆ ಕಾಯ್ತಾ ಇದ್ದೀನಿ, ನೀವೇ ಸ್ವಲ್ಪ ಲೇಟಾಗಿ ಬಂದಿದ್ದರೆ ಏನು ತೊಂದರೆ ಇಲ್ಲ, ನಿಮಗೆ ಏನು ಕರೆದಿಲ್ಲ, ನಿಮ್ಮ ಹತ್ರ ನೇರವಾಗಿ ಮಾತಾಡ್ತೇನೆ ಆದಿ ಭಾಗ್ಯಂಗೆ ಹೇಳ್ತಾನೆ. ಮತ್ತು ಭಾಗ್ಯ ಅವರೇ, ಸರ್ಪ್ರೈಸ್ ಹೇಗಿತ್ತು, ಸರ್ಪ್ರೈಸ್ ಎಲ್ಲ ಇಷ್ಟ ಆಯಿತಾ ಅಂತ ಆದಿ ಕೇಳ್ತಾನೆ. ಭಾಗ್ಯಂಗೆ ತುಂಬ ಶಾಕ್ ಆಗುತ್ತೆ, ಏನು ಹೇಳ್ತಿದ್ದಾರೆ ಇವರು, ಹಾಗಾದರೆ ಈ ಡಾಕ್ಯುಮೆಂಟ್ ಇವರೆಲ್ಲ ಕೊಟ್ಟಿರೋದಾ, ಏನು ನಡೆಸ್ತಿದ್ದಾರೆ ಅಂತ ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಭಾಗ್ಯ ಮನಸ್ಸಿನಲ್ಲೇ ಯೋಚನೆ ಮಾಡ್ತಾಳೆ, ಏನು ಹೇಳ್ತಾ ಇದ್ದೀರಾ, ನನಗೊಂದು ಒಂದು ಅರ್ಥ ಆಗಿಲ್ಲ, ಇದೆಲ್ಲ ನೀವು ಕೊಡೋಕ್ಕೆ ಹೇಳಿದ್ದ, ಯಾಕೆ ಕೊಡೋಕ್ಕೆ ಹೇಳಿದ್ರ ಅಂತ ಭಾಗ್ಯ ಪ್ರಶ್ನೆ ಮಾಡ್ತಾ ಇಲ್ಲ. ಎಸ್, ನಾನೇ ಕೊಡೋಕ್ಕೆ ಹೇಳಿದ್ದು ಆದಿ ಹೇಳ್ತಾ ಇದ್ದರೆ, ಭಾಗ್ಯ ಯಾಕೆ ಕೊಡೋಕ್ಕೆ ಹೋದ್ರಿ, ನಾನು ನೀವೇನು ನಾ ಕಟ್ಕೊಡ್ತೀನಲ್ವ, ಇದೆಲ್ಲ ಬೇಕಾಗಿಲ್ಲ ಎಲ್ಲ ಅಂತ ಭಾಗ್ಯ ಹೇಳ್ತಾ ಇದ್ದರೆ, E M I problem solve ಮಾಡ್ತೀನಿ ಹಾಗೂ ದೊಡ್ಡ ರೆಸ್ಟೋರೆಂಟ್ ನಿಮ್ಮ ಹೆಸರಿಗೆ ಮಾಡ್ತಾಯಿದ್ದೀನಿ ಅಂತ ಆದಿ ಹೇಳ್ತಾ ಇದ್ದಾನೆ. ರೀಸನ್ನ ಏನು ರೀಸನ್, ನಾನೇನಾದರೂ ನಿನ್ನ ಬಗ್ಗೆ ನನ್ನ ಇ ಎಮ್ ಐ ಕಟ್ಕೊಡಿ ಅಥವಾ ನನ್ನ ದೊಡ್ಡ ರೆಸ್ಟೋರೆಂಟ್ ಮಾಡಿಕೊಡಿ ಅಂತ ಕೇಳಿದ್ನಾ? ನಾ ಏನು ಕೇಳಿದೆ ನಿಮ್ಮನ್ನು? ನಾನು ನಿಮ್ಮ ತಂಗಿ ಪೂಜನ್ ನಿಮ್ಮನೆ ಸೊಸೆಯಾಗಿ ಮಾಡ್ಕೊ ಅಂತ ಹೇಳಿದ್ದಲ್ಲ ಅಂತ. ಇರಲಿ ಪರವಾಗಿಲ್ಲ, ನಿಮಗೆ ಅವಶ್ಯಕತೆ ಇದೆ, ಅವಶ್ಯಕತೆ ಇದ್ದಕ್ಕೆ ನಮ್ಮ ತಮ್ಮನ ನಿಮ್ಮ ನೀವು ನಿಮ್ಮ ತಂಗಿನ ಬಿಟ್ಟಿರೋದು ಅಂತ ಆದಿ ಹೇಳ್ತಾನೆ. ಆಗ ಭಾಗ್ಯಗಂತೂ ಆದಿ ಮಾತೆ ಕೇಳಿ ತುಂಬ ಬೇಜಾರಾಗತ್ತೆ. ಇಷ್ಟೇ ಮನ್ ಇಷ್ಟೆಲ್ಲ ಮಾಡಿದ್ದು ಇಷ್ಟೆಲ್ಲ ಮಾಡಿದ್ದು ಇದಕ್ಕೋಸ್ಕರನಾ ನೀವು ಈ ಥರ ಹೇಳ್ತೀರಾ ಅಂತ ಕೇಳ್ತಾಳೆ. ಕಿಶನ್ ಮ ಯಾಕೆ ಅಂತ ಕೇಳಿದರೆ ಆದಿ ಹೇಳ್ತಾನೆ, ಕಿಶನ್ ಮತ್ತು ಪೂಜಾನ್ ಮದುವೆ ನಿಲ್ಲಿಸಬೇಕು ಅಂತ ಹೇಳಿದರೆ ಭಾಗ್ಯ ಕೇಳ್ತಾರೆ, ಭೋಗ ಯಾಕೆ ಹಾಗೆ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಪೂಜಾ ಮತ್ತು ಪೂಜಾ ಕಿಶನ್ ಒಬ್ರಿಗೊಬ್ರು ಇಷ್ಟಪಡ್ತಾ ಇದ್ದಾರೆ, ಹಾಗೆ ನೀವು ಅಂದ್ಕೊಂಡಿರೋ ಥರ ನಮ್ದು ಯಾವುದೂ ದುಡ್ಡು ಬೇಕಾಗಿಲ್ಲ, ಆಸ್ತಿಗೋಸ್ಕರ ನಿಮ್ಮ ತಂಗಿಗೆ ತಮ್ಮ ತಮ್ಮ ನಿಮ್ಮ ತನ್ ನಿಮ್ಮ ತಮ್ಮನ ಹಿಂದೆ ನಾನು ಬಿಟ್ಟಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಅವರೇ ಇವಾಗ ಮಾತಾಡಿ, ನಿಮ್ಮ ನಿಮ್ಮದು ಹಾಗೂ ನಿಮ್ಮದು ಅತ್ತೆದು ಮೇತಾಲ ಮೆಂಟಾಲಿಟಿ ಹೇಗಿದೆ ಕಣ್ಣಾರೆ ಎಷ್ಟೋ ಒಂದು ಸತಿ ನೋಡಿದ್ದೀನಿ. ಹಾಗೆ ನೀವು ಅವತ್ತು ಯಾವುದೋ ಹೋಟೆಲಲ್ಲಿ ಯಾವುದೋ ಜೊರೆ ಜೊತೆ ಜಗಳಾಡಿದ್ದು ನೋಡಿದ್ದೀನಿ. ಪ್ರತಿಯೊಂದನ್ನು ನಾನು ನೋಡಿದ ಮೇಲೆ ನೀವು ನಿಮ್ಮನ್ನು ಜಸ್ಟಿಫಿಕೇಷನ್ ಮಾಡಬೇಕು ಅಂತ ಇಲ್ಲ. ಆದಿ ಬೈದೇ ಬಿಡ್ತಾನೆ ಹಾಗಂತ.
ಹಾಗಲ್ಲ ಆದಿಯವರೇ, ನೀವು ಕಣ್ಣಾರೆ ನೋಡಿದ್ದು ಪ್ರಮಾಣಿಸಿ ನೋಡಬೇಕು ಅಂತ ಹೇಳ್ತೀನಿ, ನೀವು ನೋಡಿದ್ದೆಲ್ಲ ನಿಜ ಅಲ್ಲ ಅಂತ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ದಯವಿಟ್ಟು ನನ್ನ ಮಾತು ಕೇಳಿ ಭಾಗ್ಯ ಹೇಳಿದರೆ ಆದಿಯವರು ಅವರು ಮಾತ್ರ ಭಾಗ್ಯನ ಮಾತನ್ನು ಕೇಳಿ ಮಾತಾಡೋಕ್ಕೆ ಎಷ್ಟು ತಯಾರಿಲ್ಲ. ಎಷ್ಟೇ ಆದರೂ ಈ ಮದುವೆಯನ್ನು ನಡೆಯೋಕ್ಕೆ ನಾನು ಬಿಡೋಲ್ಲ. ಈ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಏನಂತ ಚಿಂತೆ ಆಗುತ್ತಿದೆ. ಮೊದಲು ಪ್ರೇಮಿ ಪ್ರೇಮ ಅಂತಾರೆ ಹುಡುಗನಿಂದ ಬಿಡೋದು, ಆಮೇಲೆ ಹುಡುಗನ ಹುಡುಗನ ಆಸ್ತಿನ ತನ್ನ ಹೆಸರಿಗೆ ಮಾಡಿಸ್ಕೊಂಡು ಆಮೇಲೆ ಹುಡುಗನಿಗೆ ಬಾಯ್ ಬಾಯ್ ಹೇಳಿ ಹೋಗೋದು, ಅಥವಾ ಆ ಹುಡುಗನ್ನೇ ಮನೆ ಹಳೆಯಂಥರ ಸೇರಿಸ್ಕೊಳ್ಳೋದು. ಇದೆಲ್ಲ ಮೆಂಟಾಲಿಟಿ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಆದಿ ಹೇಳ್ತಾನೆ. ಇಲ್ಲ ಆದಿಯವರೇ, ನೀವು ನಮ್ಮನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಯಾಕೆಂದರೆ ನನ್ನ ತಂಗಿ ನಿಮ್ಮ ತಮ್ಮನ ಇಷ್ಟಪಟ್ಟಿದ್ದಾಳೆ, ಅದಕ್ಕೋಸ್ಕರ ನಾನು ಮದುವೆ ಆಗೋದಕ್ಕೆ ಒಪ್ಕೊಂಡಿರೋದು. ಇಲ್ಲಾಂದರೆ ನಿಮ್ಮ.